ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ಕಾಶಿಯ ಮಣಿಕರ್ಣಿಕಾ ಘಾಟ್ನಲ್ಲಿ ಚಿತೆಯ ಅಗ್ನಿಯು ಎಂದಿಗೂ ನಂದದೇ ಇರುವುದನ್ನು ನೋಡಿದ್ದೀರಾ? ಅಲ್ಲಿ ಪ್ರತಿದಿನ ಸಾವಿರಾರು ದೇಹಗಳು ಭಸ್ಮವಾಗುತ್ತೆ. ಆದರೆ ಬೆಳಗಿನ ಜಾವ 3:40ಕ್ಕೆ ಬ್ರಹ್ಮಾಂಡದಲ್ಲಿ ನಡೆಯುವ ಒಂದು ಘಟನೆ ಸಾಮಾನ್ಯ ಬುದ್ಧಿಗೆ ಮೀರಿದ್ದು. ಅದು ಮಹಾದೇವನ ಡಮರು ಮೌನವಾಗಿದ್ದರೂ ಸ್ಪಂದಿಸುವ ಸಮಯ. ನಮಸ್ಕಾರ ಫ್ರೆಂಡ್ಸ್, ಇಂದು ನಾವು ಯಾವುದೇ ಮೋಟಿವೇಶನ್ ಅಥವಾ ಟೈಮ್ ಮ್ಯಾನೇಜ್ಮೆಂಟ್ ಕುರಿತು ಮಾತನಾಡೋದಿಲ್ಲ. ಇಂದು ಮಾತನಾಡ್ತಾ ಇರೋದು ಕಾಶಿಯಲ್ಲಿ ಇರುವ ಒಂದು ಪುರಾತನ ದೇವಾಲಯಗಳಲ್ಲಿ ಅಡಗಿರುವ ಗುಪ್ತ ಗ್ರಂಥದ ರಹಸ್ಯ ಬಗ್ಗೆ. ಆ ಗ್ರಂಥದಲ್ಲಿ ಬರೆಯಲಾಗಿದೆ ಬ್ರಹ್ಮ ಮುಹೂರ್ತದ 21 ದಿನಗಳ ಮಹಾ ರಹಸ್ಯ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಿಮ್ಮ ವಿಧಿ ಬರವಣಿಗೆಯೇ ಬದಲಾಗುತ್ತೆ. ತಿಂಗಳುಗಳು ಬೇಕಿಲ್ಲ, ವರ್ಷಗಳು ಬೇಕಿಲ್ಲ, ದಿನಕ್ಕೆ ಕೇವಲ 3 ನಿಮಿಷಗಳು ಸಾಕು. ಹೌದು, ಕೇವಲ 3 ನಿಮಿಷಗಳು. ಬಹುಮಂದಿ ಹೇಳ್ತಾರೆ ಬೆಳಿಗ್ಗೆ ಬೇಗ ಏಳಬೇಕು, ಯಶಸ್ವಿಯಾದವರು 4 ಗಂಟೆ ಮುಂಚೆ ಎದ್ದಿರ್ತಾರೆ ಅಂತ. ಆದರೆ ಈ ಗುಪ್ತ ಗ್ರಂಥ ಹೇಳೋದೇ ಬೇರೆ. 4 ಗಂಟೆಗೆ ಎದ್ರೂ ಅದೇ ಚಿಂತೆ, ಅದೇ ಒತ್ತಡ, ಅದೇ ಭಯ ಇದ್ರೆ ಅದು ಬ್ರಹ್ಮ ಮುಹೂರ್ತವಲ್ಲ. ಬ್ರಹ್ಮ ಮುಹೂರ್ತ ಸಮಯ ಅಂದರೆ ಕೇವಲ ಗಂಟೆ ನೋಡೋದಲ್ಲ, ಅದು ಅಂತರಂಗದ ಶಿವಶಕ್ತಿಯನ್ನ ಜಾಗೃತಗೊಳಿಸುವ ಕ್ಷಣ. ಇಂದು ನಾನು ನಿಮಗೆ ಹೇಳ್ತಾ ಇರೋದು ಕಾಲವನ್ನ ಕತ್ತರಿಸಿ ನಿಮ್ಮದೇ ವಾಸ್ತವಿಕತೆಯನ್ನ ನೀವು ಬರೆಯುವ ವಿಧಾನ. ಶಾಸ್ತ್ರಗಳು ಹೇಳುತ್ತೆ ಯಥಾ ಪಿಂಡೆ ತಥಾ ಬ್ರಹ್ಮಾಂಡೆ, ಅಂದ್ರೆ ನಮ್ಮೊಳಗೆ ಏನಿದೆಯೋ ಅದೇ ಬ್ರಹ್ಮಾಂಡದಲ್ಲಿದೆ ಅಂತ. ಕಾಶಿಯ ಈ ಗುಪ್ತ ಸೂತ್ರದ ಪ್ರಕಾರ 24 ಗಂಟೆಗಳಲ್ಲಿ ಕೇವಲ 48 ನಿಮಿಷಗಳು ಅತ್ಯಂತ ಶಕ್ತಿಶಾಲಿ. ಅದನ್ನೇ ನಾವು ಬ್ರಹ್ಮ ಮುಹೂರ್ತ ಅಂತ ಕರಿತೀವಿ. ಆ ಸಮಯದಲ್ಲಿ ಪ್ರಾಣವಾಯು ಅತ್ಯಂತ ಶುದ್ಧವಾಗಿರುತ್ತೆ. ಕೇವಲ ಆಮ್ಲಜನಕವಲ್ಲ, ಪ್ರಾಣವೇ ಹರಿಯುತ್ತೆ. ನೀವು 21 ದಿನಗಳ ಕಾಲ ನಾನು ಹೇಳುವ ಈ 3 ಗುಪ್ತ ಕ್ರಮಗಳನ್ನು ಪಾಲನೆ ಮಾಡಿದ್ದೆ ಆದರೆ ನಿಮ್ಮ ಮಾತುಗಳೇ ವಿಧಿಯಾಗುತ್ತೆ, ನಿಮ್ಮ ಕಲ್ಪನೆಗಳು ನಿಜವಾಗುತ್ತೆ. ಮೊದಲು ಶಿವತತ್ವವನ್ನು ಅರ್ಥ ಮಾಡ್ಕೊಳ್ಬೇಕು. ಶಿವ ಅಂದರೆ ಕೇವಲ ದೇವರಲ್ಲ, ಶಿವ ಅಂದರೆ ಒಂದು ಪ್ರವಾಹ. ನೀವು ಗಾಢ ನಿದ್ದೆಯಲ್ಲಿ ಎದ್ದಾಗ ಏಕಾಏಕಿ ಅಲ್ರಾಮ್ ಝಟಕ್ಕಾಗಿ ಎದ್ದು ಕೂತ್ಕೊಂಡ್ಬಿಡ್ತೀರಾ. ಆದರೆ ಗ್ರಂಥ ಹೇಳುತ್ತೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರ ಆಗೋದು ಝಟಕವಾಗಿರಬಾರ್ದು. ಗಂಗೆಯು ಶಿವನ ಜಡೆಯಿಂದ ಮೃದುವಾಗಿ ಹರಿದು ಬಂದಂತೆ ಜಾಗೃತಿ ಕೂಡ ಹಾಗೇನೆ ಇರಬೇಕು. ಈ ಸಮಯದಲ್ಲಿ 3 ನಿಮಿಷಗಳ ಮಾತ್ರ ಇದೆ. ಆ 3 ನಿಮಿಷಗಳ ಒಂದು ಸೂತ್ರ ತುಂಬಾನೇ ಇಂಪಾರ್ಟೆಂಟ್. ಈ 21 ದಿನಗಳ ಯಾತ್ರೆಯಲ್ಲಿ ಪ್ರತಿದಿನ ಹೊಸ ರಹಸ್ಯ ಬಿಚ್ಚಿಕೊಳ್ಳುತ್ತೆ. ಆದರೆ ಇದರ ಮೂಲ ಅಡಿಪಾಯ ಮೊದಲ ಹೆಜ್ಜೆಯಲ್ಲೇ ಇರುತ್ತೆ. ದಯವಿಟ್ಟು ಗಮನದಿಂದ ನೀವು ಕೇಳಿ, ಏಕೆಂದರೆ ಈಗ ಹೇಳ್ತಾ ಇರೋದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಬಹುಮಂದಿ ಬ್ರಹ್ಮ ಮುಹೂರ್ತದಲ್ಲಿ ಓದಬೇಕು, ಕೆಲಸ ಮಾಡಬೇಕು ಅಂತ ಅಂದ್ಕೊಂತಾರೆ. ಗ್ರಂಥ ಹೇಳುತ್ತೆ, ಇದು ದೊಡ್ಡ ತಪ್ಪು. ಬ್ರಹ್ಮ ಮುಹೂರ್ತ ಇನ್ಪುಟ್ ಸಮಯ ಅಲ್ಲ, ಇದು ಟ್ಯೂನಿಂಗ್ ಸಮಯ. ಟ್ಯೂನ್ ಆಗಿಲ್ಲದ ಗಿಟಾರ್ನಲ್ಲಿ ಎಷ್ಟೇ ಚೆನ್ನಾಗಿ ಹಾಡಿದ್ರೂ ಕೂಡ ಶ್ರುತಿ ಸರಿಯಾಗಿ ಬರೋದಿಲ್ಲ. ಅದೇ ರೀತಿ ಮನಸ್ಸು ಮತ್ತು ದೇಹ ಟ್ಯೂನ್ ಆಗದೆ ಇದ್ರೆ ನೀವು ಎಷ್ಟೇ ಶ್ರಮ ಪಟ್ಟರೂ ಕೂಡ ಫಲ ಅನ್ನೋದು ಸಿಗೋದಿಲ್ಲ. ಹಾಗಾದ್ರೆ ಆ 3 ನಿಮಿಷಗಳ ಅದ್ಭುತ ಸೂತ್ರ ಏನು ಮತ್ತು ಯಾಕೆ 21 ದಿನ? ನಮ್ಮ ದೇಹದಲ್ಲಿ 7 ಚಕ್ರಗಳಿವೆ. ಪ್ರತಿಯೊಂದು ಚಕ್ರಕ್ಕೂ 3 ಹಂತಗಳು ಇರುತ್ತೆ. 7 × 3 21. ಇದು ಯಾದೃಚ್ಛಿಕ ಸಂಖ್ಯೆ ಅಲ್ಲ. 21 ದಿನಗಳಲ್ಲಿ ಆ 3 ನಿಮಿಷಗಳ ಮೂಲಕ ನಮ್ಮ ಎಲ್ಲ ಚಕ್ರಗಳನ್ನು ಸರಿದೂಗಿಸುತ್ತೆ. ಬೆಳಿಗ್ಗೆ ನಿಮ್ಮ ಕಣ್ಣು ತೆರೆದ ತಕ್ಷಣ ಅದು 3:30 ಆಗಿರಬೇಕು ಅಥವಾ 4 ಆಗಿರಬೇಕು. ತಕ್ಷಣ ಹಾಸಿಗೆಯಿಂದ ಏಳೋದಕ್ಕೆ ಹೋಗಬೇಡಿ, ಅಲ್ಲೇ ಇರಿ. ಗ್ರಂಥದ ಮೊದಲ ನಿಯಮ, ಸ್ಥಿರತೆಯಲ್ಲೇ ಶಿವನಿದ್ದಾನೆ. ಆ ಸಮಯದಲ್ಲಿ ನಿಮ್ಮ ಮೆದುಳು ಥೀಟಾ ಸ್ಟೇಟ್ನಲ್ಲಿ ಇರುತ್ತೆ. ಇದು ಬೀಜ ಬಿತ್ತಿದ್ರೆ ವೃಕ್ಷವಾಗುವ ಸ್ಥಿತಿ. ಆ ಸಮಯದಲ್ಲಿ ಗಾಬರಿಯಾಗಿ ಎದ್ಬಿಟ್ರೆ ಆ ಮಾಯಾ ಕಿಟಕಿಯನ್ನ ಮುಚ್ಚಿದಂತೆ ಆಗುತ್ತೆ. ಈಗ ಆರಂಭ ಮಾಡೋಣ ರಹಸ್ಯಮಯ ಯಾತ್ರೆಯನ್ನು. ಮೊದಲ ಒಂದು 60 ಸೆಕೆಂಡ್ಗಳೇನಿದೆ ಅದು ಅನ್ನಮಯ ಕೋಶ. ಕೈಕಾಲು ನೀವು ಅಲ್ಲಾಡಿಸ್ದಂಗೆ ದೇಹವನ್ನ ಅನುಭವಿಸಿ. ಪಾದದ ಬೆರಳಿನಿಂದ ಸಹಸ್ರಾರು ಚಕ್ರಗಳವರೆಗೆ ಚೇತನವನ್ನ ಕರೆದೊಯ್ಯಿರಿ. ನಾನು ಬದುಕಿದ್ದೇನೆ ಅಂತ ನೀವು ಅನುಭವಿಸಿ. ಇದು ಸಣ್ಣ ವಿಷಯವಲ್ಲ. ಕಾಶಿಯಲ್ಲಿ ಪ್ರತಿದಿನ ಸಾವಿರಾರು ಚಿತೆಗಳು ಉರಿತಾ ಇವೆ. ಆದರೆ ಇಂದು ಮಹಾದೇವ ನಿಮ್ಮ ಚಿತೆಯನ್ನು ಅಲ್ಲ, ನಿಮ್ಮ ಚಿಂತನೆಯನ್ನ ಜಾಗೃತಗೊಳಿಸಿದ್ದಾನೆ. ಈ ಮೊದಲ ನಿಮಿಷದಲ್ಲಿ ಅಭಾರ ವ್ಯಕ್ತಗೊಳಿಸಿ. ಹೇ ಮಹಾಕಾಲ, ಈ ಹೊಸ ದಿನಕ್ಕೆ ಧನ್ಯವಾದ ಅಂತ ಮನದಲ್ಲಿ ಹೇಳಿ. ಆ ಭಾರದಿಂದ ದಿನ ಆರಂಭಿಸಿದರೆ ಬ್ರಹ್ಮಾಂಡಕ್ಕೆ ನೀವು ಇನ್ನಷ್ಟು ಪಡೆಯಲು ಸಿದ್ಧ ಅಂತ ಸಂದೇಶ ಹೋಗುತ್ತೆ. ಇನ್ನು ಎರಡನೇ ನಿಮಿಷ ಪ್ರಾಣಮಯ ಕೋಶ. ಸಂಪೂರ್ಣ ಗಮನವನ್ನ ಉಸಿರಿನ ಮೇಲೆ ತಂದಿಟ್ಟುಕೊಳ್ಳಿ. ಉಸಿರನ್ನ ಬದಲಿಸ್ಕೊಳ್ಬೇಡಿ, ಕೇವಲ ಗಮನಿಸಿ. ಪ್ರತಿ ಉಸಿರಿನೊಂದಿಗೆ ಬ್ರಹ್ಮಾಂಡದ ಚಿನ್ನದ ಶಕ್ತಿ ಒಳಗೆ ಬರ್ತಾ ಇದೆ ಅಂತ ಕಲ್ಪನೆ ಮಾಡಿ. ಹೊರ ಉಸಿರಿನೊಂದಿಗೆ ರೋಗ, ಆಲಸ್ಯ, ನಕಾರಾತ್ಮಕತೆ ಕಪ್ಪು ಹೊಗೆಯಂತೆ ಹೊರ ಹೋಗ್ತಾ ಇದೆ ಅಂತ ನೋಡಿ. ಇದು ಕೇವಲ ಕಲ್ಪನೆ ಅಲ್ಲ, ಇದು ಕೋಶಗಳನ್ನ ಮರು ಪ್ರೋಗ್ರಾಮ್ ಮಾಡುವ ಕ್ರಿಯೆ. ಇದನ್ನೇ ಶಿವಶ್ವಾಸ ಕ್ರಿಯೆ ಅಂತ ಕರೀತಾರೆ. ಇನ್ನು ಮೂರನೇ ನಿಮಿಷ ಹೇಳೋದಾದ್ರೆ ಮನೋಮಯ ಕೋಶ, ಅಂದ್ರೆ ಮಾಯಾಜಾಲದ ಸಮಯ. ದೇಹ ಶಾಂತವಾಗಿದೆ, ಉಸಿರು ಲಯದಲ್ಲಿದೆ, ಮನಸ್ಸು ಖಾಲಿ ಹಾಳೆಯಂತಿದೆ. ಈ ಸಮಯದಲ್ಲಿ ಸಂಕಲ್ಪ ಹೇಳಬೇಕು, ನಾನು ಬಯಸ್ತೇನೆ ಅಂತ ಅಲ್ಲ, ನಾನು ಆಗಿದ್ದೇನೆ ಅಂತ.
ನಾನು ತುಂಬಾ ಶಕ್ತಿಶಾಲಿ, ನನ್ನ ಜೊತೆ ಇದೆ. ಕಣ್ಣು ಮುಚ್ಚಿ ನಿಮ್ಮ ಯಶಸ್ಸನ್ನ HD ಸಿನಿಮಾದಂತೆ ನೀವು ನೋಡಿ, ಇಮ್ಯಾಜಿನೇಷನ್ ಮಾಡಿ.
ಬೀಜವನ್ನ
ಈ ಬೀಜವನ್ನ ಥೀಟಾ ಸ್ಥಿತಿಯಲ್ಲಿ ಬಿತ್ತಿದರೆ ಪಂಚತತ್ವಗಳೇ ಅದನ್ನ ಬೆಳೆಸಲು ಕೆಲಸ ಮಾಡುತ್ತೆ. ಆದರೆ ಒಂದು ದಿನ ಮಾಡಿದರೆ ಸಾಲೋದಿಲ್ಲ. ಗ್ರಂಥದಲ್ಲಿ 21 ದಿನಗಳ ಚಕ್ರ ಹೇಳಲಾಗಿದೆ. ಇದು ಸುಲಭದ ಪಥವಲ್ಲ. ಇದು ಹಳೆಯ ನಿಮ್ಮ ಮರಣ ಮತ್ತು ಹೊಸ ನಿಮ್ಮ ಜನನ. ಮೊದಲ 7 ದಿನಗಳು ವಿಷಪಾನ, ಡಿಟಾಕ್ಸಿಫಿಕೇಶನ್, ಆಲಸ್ಯ, ನಿದ್ದೆ, ಹಳೆಯ ಭಾವನೆಗಳು ಹೊರಬರುತ್ತೆ. ನೀವು ಹಿಂದಿರುವುದಕ್ಕೆ ಹೋಗಬೇಡಿ, ನೀಲಕಂಠನಂತೆ ಸಹಿಸಿ. ಈ ದಿನಗಳಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ 1 ಗಂಟೆ ಮೊಬೈಲ್ ನೋಡೋದಕ್ಕೆ ಹೋಗಬೇಡಿ. ನೀಲಿ ಬೆಳಕು ಪೀನಿಯಲ್ ಗ್ರಂಥವನ್ನ ಕುಗ್ಗಿಸುತ್ತೆ. 8ರಿಂದ 14ನೇ ದಿನ ದೃಷ್ಟಿ, ಅಬ್ಸರ್ವೇಷನ್. ಆಲೋಚನೆಗಳನ್ನು ಹಿಡಿಯಬೇಡಿ, ಹರಿಯಲು ಬಿಡಿ. ಶಾಂತಿ ಅನುಭವವಾಗುತ್ತೆ, ಕೋಪ ಕಡಿಮೆಯಾಗುತ್ತೆ, ಶಕ್ತಿ ಹೃದಯ ಚಕ್ರದತ್ತ ಏರುತ್ತೆ. ಈ ದಿನಗಳಲ್ಲಿ 3 ನಿಮಿಷಗಳ ನಂತರ 5 ನಿಮಿಷ ಓಂ ನಮಃ ಶಿವಾಯ ಮೌನ ಜಪ ಮಾಡಿ. 15ರಿಂದ 21ನೇ ದಿನ ಶಿವ ಸಾಯುಜ್ಯ, ಅನ್ಲೈನ್ಮೆಂಟ್. ಅಲ್ರಾಮ್ ಬೇಡ. 3:40ಕ್ಕೆ ಕಣ್ಣು ತಾನೇ ತೆರೆದುಕೊಳ್ಳುತ್ತೆ. ನೀವು ಯೋಚಿಸುತ್ತಿದ್ದು ಬೇಗ ನಿಜವಾಗುತ್ತೆ. ಇದು ಚಮತ್ಕಾರವಲ್ಲ, ಇದು ಟ್ಯೂನಿಂಗ್. ಆದರೆ
ಇದೆ, ಶಕ್ತಿಯನ್ನು ಗೌರವ ಮಾಡದಿದ್ರೆ
ಎಚ್ಚರಿಕೆ ಇದೆ. ಶಕ್ತಿಯನ್ನು ಗೌರವಿಸಿದ್ರೆ ಅದು ಹೊರ ಹೋಗುತ್ತೆ. ಈ 3 ನಿಮಿಷಗಳನ್ನು ಜೀವನ ಶೈಲಿಯನ್ನಾಗಿಸಿ. 1440 ನಿಮಿಷಗಳಲ್ಲಿ ನಿಮ್ಮ ವಿಧಿಗೆ ಕೇವಲ 3 ನಿಮಿಷ ಕೊಡೋದಕ್ಕೆ ಆಗೋದಿಲ್ಲವ ನಿಮ್ಮ ಕೈಲಿ? ಕಾಶಿಯ ದೇವಾಲಯ ಇನ್ನೂ ಇದೆ, ಗಂಗೆಯು ಇನ್ನೂ ಹರಿತಾ ಇದೆ, ಬ್ರಹ್ಮ ಮುಹೂರ್ತ ಪ್ರತಿದಿನ ನಿಮ್ಮ ಬಾಗಿಲ ತಟ್ತಾ ಇದೆ. ಇಷ್ಟು ದಿನ ನೀವು ನಿದ್ರಿಸ್ತಿದ್ದೀರಿ, ಈಗ ನೀವು ಜಾಗೃತವಾಗಿರಿ. ಅಹಂ ಬ್ರಹ್ಮಾಸ್ಮಿ, ನೀವೇ ಸೃಷ್ಟಿಕರ್ತರು. ನಾಳೆ ಬೆಳಿಗ್ಗೆ 3:40 ನಿಮ್ಮನ್ನ ಮತ್ತೆ ಕಾಯ್ತಾ ಇದೆ. ಹಾಸಿಗೆಯನ್ನ ಬಿಟ್ಟು, ಆಲಸ್ಯವನ್ನ ಬಿಟ್ಟು, ಮಹಾಕಾಲವೇ ನಿಮ್ಮ ನೊತ್ತಿಗೆ ವಿಜಯ ತಲಕ ಇಡೋದಕ್ಕೆ ಬರ್ತಾ ಇದ್ದಾರೆ. ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.